ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಬಂದು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂತ ಅಂದರೆ, ಮೈಸೂರಲ್ಲಿ ಇವಾಗ ಎಕ್ಸಿಬಿಷನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಲ್ವಾ, ಅದು ಸೆಪ್ಟೆಂಬರ್ 1ನೇ ತಾರೀಕು ಲಾಸ್ಟು. ಸೊ ನಾವು ಹೋಗೇ ಇರಲಿಲ್ಲ, ತುಂಬ ದಿನ ಆಗಿತ್ತು ಅದು ಓಪನ್ ಆಗಿ. ಜುಲೈ 25th open ಆಗಿತ್ತು. ನಾವು ಹೋಗೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಇಶ್ಯೂಸ್ ಅಂತ ಹೇಳಿಬಿಟ್ಟಿದ್ದೇನೆ. ಇನ್ನು 1ನೇ ತಾರೀಕು ಲಾಸ್ಟ್ ಅಲ್ವಾ ಅಂತ ಹೇಳಿಬಿಟ್ಟು ಇವತ್ತು ಸಂಡೇ ಆಗಿರೋದ್ರಿಂದ ಹೋಗಿ ಬರೋಣ ಅಂದ್ಕೊಂಡು ಹೋಗಿದ್ದೀವಿ. ಹೋದ ತಕ್ಷಣವೇ ನಮ್ಮ ಕಲ್ಪಿತ್ ಅಂತೂ ಕಬ್ಬಿನ ಹಾಲು ಅಂತ ಇಟ್ಕೊಂಡ್ಬಿಟ್ಟ ಯಾಕೋ, ಸರಿ ಅಂದ್ಬಿಟ್ಟು ಕುಡಿಸ್ಬಿಟ್ಟು ಅಲ್ಲಿಂದ ಸ್ವಲ್ಪ ಮುಂದೆ ಮೂವ್ ಆದ್ವಿ. ಅಲ್ಲಿ ಮಕ್ಕಳಿಗೆ ಈ ಥರ ಕಾರಲ್ಲಿ ರೌಂಡ್ ಓಡಿಸ್ತಾಯಿದ್ರು. ಒಂದು ರೌಂಡಿಗೆ 50 ರುಪೀಸು. ನಮ್ಮ ಕಲ್ಪಿತ್ ನೋಡ್ತಾ ಇದ್ದ, ಕುತ್ಕೊಂತೀಯ ಕುತ್ಕೊಂತೀಯ ಅಂತ ಅವನ್ನ ಸುಮಾರು ಹೊತ್ತು ಕೇಳಿ ಆಮೇಲೆ ಕೂರಿಸಿದ್ವಿ. ಯಾಕಂದರೆ ಎದ್ರುಕೊಂಡ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಟಿಕೆಟ್ ಅಂತ ಹೇಳಿಬಿಟ್ಟು ಸರಿ ಕುತ್ಕೊತೀನಿ ಅಂತ ಅವನಿಗೆ ರೌಂಡ್ ಓಡಿಸ್ಬಿಟ್ಟು ಮತ್ತೆ ಪಕ್ಕದಲ್ಲೇ ಹಿಮಾಲಯ ಅನಿಮಲ್ಸ್ ಅಂತ ಇತ್ತು, ಅದಕ್ಕೆ 60 ರೂಪಾಯಿ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಸೊ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು ಒಳಗಡೆ. ಎಲ್ಲ ಥರದ ಪ್ರಾಣಿಗಳು ಮತ್ತು ಹಿಮಾಲಯದಲ್ಲಿ ಯಾವ್ಯಾವ ಥರ ಅನಿಮಲ್ಸ್ ಇರುತ್ತೆ, ಅದು ಹೇಗೆ ಅಂತೆಲ್ಲ ಚೆನ್ನಾಗಿತ್ತು. ಒಳಗಡೆ ಹೋದ ತಕ್ಷಣ ಫುಲ್ಲು ಕೋಲ್ಡ್ ಆಗ್ತಾಯಿತ್ತು, ಏಕೆಂದರೆ ಅಲ್ಲಿ AC on ಮಾಡಿ ಬಿಟ್ಟಿದ್ದರು. ಸೊ ಇದನ್ನೆಲ್ಲ ನಮ್ಮ ಕಲ್ಪಿತ್ಗೆ ಒಂದೊಂದು ಒಂದೊಂದನ್ನೇ ತೋರಿಸ್ಕೊಂಡು ಅದು ಹೆಸರು ಹೇಳ್ಕೊಡ್ತಾ ಇದು ಹೀಗಿರುತ್ತೆ ಹಾಗಿರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ವಿ. ಬಟ್ ಅವ್ನು ಸ್ವಲ್ಪ ಹೆದ್ರುಕೊಂತಿದ್ದ, ಯಾಕಂದರೆ ಅವ್ನು ಇದನ್ನೆಲ್ಲ ಸ್ವಲ್ಪ ಅವನು 2 ಇಯರ್ಸ್ ಇದ್ದಾಗ ನಾವು ಝೂಗೇನೋ ಕರ್ಕೊಂಡೋಗಿದ್ವಿ ಅಷ್ಟೇ, ಆವಾಗ ನೋಡಿದ್ದವನು. ಅದು ಬಿಟ್ಟರೆ ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ ಅಲ್ವಾ ಅವನಿಗೆ, ಅದರಿಂದ ಸ್ವಲ್ಪ ಹೆದ್ರುಕೊತಾ ಇದ್ದ. ಅದನ್ನೆಲ್ಲ ನೋಡು ಅಂತ ಅಂದ್ರೂ ಕೂಡ ಬೇಡ ಹೋಗೋಣ, ನಾನು ಹೊರಗಡೆ ಹೋಗೋಣ ಅಂತ ಹಂಗೋ ಹಿಂಗೋ ಹೆಂಗೋ ಸ್ವಲ್ಪ ಸಮಾಧಾನ ಮಾಡಿ ಅವರಪ್ಪ ಇಲ್ಲ ಇದು ನೋಡಿ ಹೀಗಿದೆ ಹಾಗಿದೆ ಅಂತ ಅಂದ್ಕೊಂಡು ಆಮೇಲೆ ಸ್ವಲ್ಪ ಜೋಶಾದ ಅವನೇನೆ ನೋಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅಲ್ಲಿಂದ ಹೊರಗಡೆಗೆ ಬಂದುಬಿಟ್ಟು ಇದು ಬಬಲ್ಸ್ದು ನಾನು ಮನೇಲಿ ಆಲ್ರೆಡಿ ಇತ್ತು, ಅವನು ಲಾಸ್ಟ್ ಟೈಮ್ ಹಾಸ್ಪಿಟ್ಲಿಗೆ ಹೋಗಬೇಕಾದ್ರೆ ಅಲ್ಲಿ ರೋಡಲ್ಲಿ ತೆಗೆಸ್ಕೊಂಡಿದ್ದ. ಅವ್ನು ಕೇಳೇ ಕೇಳ್ತಾನೆ ಅಂತ ಗೊತ್ತಿತ್ತು, ಅದಕ್ಕೆ ಬ್ಯಾಗ್ಗೆ ಹಾಕ್ಕೊಂಡು ತೊಗೊಂಡು ಬಂದುಬಿಟ್ಟಿದ್ದೆ. ನಾನು ಅವನು ಇಬ್ಬರು ಕೂಡ ನೋಡಿ ಹೆಂಗೆ ಆಟ ಆಡ್ತಿದ್ವಿ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಮಾತ್ರ ಅಲ್ಲೆಲ್ಲ. ಇನ್ನು ಅಲ್ಲಿಂದ ಮುಂದೆ ಬರ್ತಿದ್ದಂಗೆ ಇದು ಯಾವುದೋ ರೋಬೋಟು ನಮ್ಮ ಫ್ಯೂಚರ್ನ ಹೇಳುತ್ತಂತೆ, ಭವಿಷ್ಯ ಹೇಳುತ್ತಂತೆ, ನಮ್ಮ ಲೈಫಲ್ಲಿ ಏನಾಗುತ್ತೆ ಹೇಗೆ, ನಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿಬಿಟ್ಟಿದ್ದೇನೆ. ಸೊ ನಾನು ಕೇಳೋಕೆ ಹೋಗಲಿಲ್ಲ, ಬಟ್ ಅಲ್ಲಿ ಯಾರೋ ಕೇಳಿಸ್ಕೊಂಡು ಬಂದಿದ್ದರು, ಅವ್ರು ಹೇಳ್ತಿರೋದನ್ನು ಕೇಳಿಸ್ಕೊಂಡೆ. ಸೊ ಅಲ್ಲಿಂದ ಬಂದು ಮುಂದೆ ಮೂವ್ ಆಗ್ತಿದ್ದ ಹಾಗೆಯೇ ಅಲ್ಲಿ ಸಿಕ್ಕಾಪಟ್ಟೆ ಗೇಮ್ಸ್ ಎಲ್ಲ ಇತ್ತು. ನನಗೆ ಗೇಮ್ ಆಡೋದಕ್ಕೆ ತುಂಬ ಇಷ್ಟ, ಬಟ್ ನಮ್ಮ ಆದೇಶ ಸುಮ್ಮನೆ ಅಮೌಂಟ್ ವೇಸ್ಟ್ ಮಾಡ್ತೀಯ ನೀನು, ಒಂದು ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಬಂದುಬಿಟ್ರು. ಹಾಗೇನೆ ಸರಿ ಅಂದ್ಬಿಟ್ಟು ಬೇರೆಯವರು ಮಾಡ್ತಾಯಿದ್ರು, ಅದು ಗೇಮ್ಸ್ ಎಲ್ಲ ಆಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅದನ್ನು ಮುಂದೆ ಮೂವ್ ಆನ್ ಆದ್ವಿ. ಇದು ಬಂದು ಫ್ರಂಟಲ್ಲಿ, ಅಂದರೆ ಎಕ್ಸಿಬಿಷನ್ ಮುಂದೆಯಿಂದ ಬಂದರೆ ನಿಮಗೆ ಸ್ಟಾರ್ಟಿಂಗೇ ಈ ಥರದ್ದೆಲ್ಲ ರೋಬೋಟಿಕ್ದೆಲ್ಲ ಸ್ವಲ್ಪ ಬಟರ್ಫ್ಲೈ ಇದನ್ನೆಲ್ಲ ಇಟ್ಟಿದ್ದಾರೆ. ನಾವು ಹಿಂದ್ಗಡೆ ಡೋರಿಂದ ಬಂದ್ವಿ. ನಮ್ಗೆ ಈ ಕಡೆಯಿಂದ ಹಿಂದ್ಗಡೆ ಡೋರ್ಗೆ ಹತ್ರ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ಬ್ಯಾಕ್ ಡೋರಿಂದ ಬಂದ್ವಿ. ಅಲ್ಲಿ ಟಿಕೆಟ್ ತೊಗೊಂಡು. ಅದಕ್ಕೆ ನಮ್ಗೆ ಆ ಕಡೆಯಿಂದ ಬಂದಿರೋದ್ರಿಂದ ಇದು ನಮಗೆ ಲಾಸ್ಟಲ್ಲಿ ಸಿಕ್ತು. ನೀವು ಎಕ್ಸಿಬಿಷನ್ ಫ್ರಂಟಿಂದ ಬಂದರೆ ಅದೇ ಫಸ್ಟು. ಮತ್ತು ಇಸ್ರೋದು ಲಾಂಚ್ ಆಯ್ತಲ್ವ, ಅದನ್ನು ಕೂಡ ಇಟ್ಟಿದ್ದಾರೆ. ಅದು ಮೇಲ್ಗಡೆ ಕೆಳಗಡೆ ಹೋಗುತ್ತೆ. ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಈ ಸರಿ ಎಕ್ಸಿಬಿಷನ್ನ ಇಟ್ಟಿದ್ದರು. ಸೊ ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಸೆಪ್ಟೆಂಬರ್ 1ನೇ ತಾರೀಕು ಲಾಸ್ಟು. ತುಂಬ ಚೆನ್ನಾಗಿದೆ, ಹೋಗ್ಬಿಟ್ಟು ಬೇಗ ಬನ್ನಿ, ಕ್ಲೋಸ್ ಆಗೋಗ್ಬಿಡುತ್ತೆ. ಇನ್ನು ಇದಾದಮೇಲೆ ಇನ್ನು ಮನೆಗೆ ಹೊರಟಿದ್ದೀವಿ. ಇಲ್ಲಿ ನಾವು ಹೊರಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮಗೆ 8:30 ಆಗಿತ್ತು ನಾವು ಹೊರಡಬೇಕಾದ್ರೆ. ಸೊ ಹಾಗೇನೆ ವೀಡಿಯೋ ಮಾಡಿಕೊಂಡು ಹೋಗ್ಬಿಟ್ಟು, ಸೊ ಈ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡಿ ಮತ್ತೆ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ನು ಫ್ರೆಂಡ್ಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಇವತ್ತು ಬಂದು ಮಂಡೇ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಮ್ಮ ಸ್ಕೂಲಲ್ಲಿ ಮಕ್ಕಳಿಗೆಲ್ಲ ಕೃಷ್ಣನ ಡ್ರೆಸ್ನ ಮತ್ತು ಹುಡುಗಿರಿಗೆಲ್ಲ ರಾಧೆ ಡ್ರೆಸ್ನ ಹಾಕ್ಸಿದ್ವಿ. ರಾಧಾ ಮತ್ತು ಕೃಷ್ಣನ ಡ್ರೆಸ್ನ ಹಾಕಿಸ್ಕೊಬರೋದಕ್ಕೆ ಹೇಳಿದ್ವಿ. ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಚೆನ್ನಾಗಿ ರೆಡಿ ಮಾಡಿದರು. ಒಬ್ಬೊಬ್ಬರು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದರು ರಾಧಾ ಕೃಷ್ಣ ಒಬ್ಬೊಬ್ಬರು ಕೂಡ. ಸೊ ಅವ್ರ ಜೊತೆಗೆಲ್ಲ ಒಂದಷ್ಟು ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡಿ, ಸೊ ರಾಧಾ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ನ ಮಾಡಿದ್ವಿ. ಸೊ ಒಬ್ಬೊಬ್ಬರು ಕೂಡ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಮಕ್ಕಳಿಗೆ ಈ ಥರ ಡ್ರೆಸ್ಸೆಲ್ಲ ಹಾಕಿಸ್ದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಅಲ್ವಾ. ನಾನಂತೂ ತುಂಬ ಎಂಜಾಯ್ ಮಾಡಿದೆ ಆವತ್ತಿನ ದಿನ ಮಕ್ಕಳ ಜೊತೆ. ಸೊ ಮಕ್ಕಳ ಜೊತೆ ನಾವು ಟೈಮ್ನ ಸ್ಪೆಂಡ್ ಮಾಡೋದು ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅವ್ರ ತುಂಟಾಟ ಆಗಿರ್ಬೋದು, ಅವ್ರ ಮಾತಾಗಿರ್ಬೋದು, ಎಲ್ಲನೂ ಕೂಡ. ಸೊ ಯಾವ ರೀತಿ ಮಾಡಿದ್ವಿ ಅಂತ ಹೇಳಿಬಿಟ್ಟು ಸೊ ಈ ವ್ಲಾಗಲ್ಲಿ ನಾನೊಂದು ಪುಟ್ಟ ವೀಡಿಯೋನ ಹಾಕಿದ್ದೀನಿ. ಸೊ ಅಂದರೆ ಯಾವ ಯಾವ ಥರ ಫೋಟೋಸ್ ಆಗಿರ್ಬೋದು ಅಥವಾ ಅವರನ್ನು ಯಾವ ರೀತಿ ನಾವು ಆಟ ಆಡಿಸಿದ್ವಿ ಎಲ್ಲನೂ ಕೂಡ ಈ ಒಂದು ವ್ಲಾಗಲ್ಲಿ ಒಂದು ವೀಡಿಯೋಲ್ಲಿ ನಾನು ಹಾಕ್ತೀನಿ ಕ್ಲಿಪ್ಪಲ್ಲಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ.
ಮುಕುಂದ ಮುಕುಂದ. ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ನಂದ ನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ.
ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ.
ಹಾಗೆಯೇ ನಾನು ಕೂಡ ಸುಮ್ಮನೆ ಹಾಗೆ ಹಾಗೆ ಅಂದರೆ ರೆಡಿಯಾಗಿ ಏನು ಹೋಗಿರಲಿಲ್ಲ, ನಾರ್ಮಲಿ ಹಾಗೆ ಹೋಗಿದ್ದೆ. ಅಲ್ಲಿ ಮಕ್ಕಳಿರ್ತಾರಲ್ವ, ಸೊ ಅವರದ್ನೇ ತೊಗೊಂಡು ಸುಮ್ಮನೆ ಹಾಗೆ ಫ್ಲವರ್ನ ಹಾಕ್ಕೊಂಡು ಹಾಗೆ ವೇಲ್ ಹಾಕಿ ನಾನು ಸ್ವಲ್ಪ ಫೋಟೋಸ್ನ ತೊಗೊಂಡೆ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಫ್ರೆಂಡ್ಸ್, ಇನ್ನು ಸ್ಕೂಲಲ್ಲೆಲ್ಲ ಫಂಕ್ಷನೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಸ್ಬೆಂಡೆಲ್ಲ ಮತ್ತೆ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಮನೆ ಹತ್ರನೇ ನಿಯರಲ್ಲೇ ಒಂದು ರಾಧಾಕೃಷ್ಣಂದು ದೇವಸ್ಥಾನ ಓಪನ್ ಆಗಿದೆ. ಇದು ಬಂದು ಈಗ ರೀಸೆಂಟಾಗಿ ಒಂದು 6 to 7 ಮಂತಲ್ಲಿ ಓಪನ್ ಆಗಿದ್ದು. ಅವಾಗೆಲ್ಲ ಅಷ್ಟು ಗೊತ್ತೇ ಇರಲಿಲ್ಲ ಜನಕ್ಕೆ ಇಲ್ಲಿ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು. ಅವರೇ ಹೇಳ್ತಾಯಿದ್ರು ಇಲ್ಲಿ ಓಪನ್ ಆಗುತ್ತೆ, ಹಿಂಗೆ ಓಪನ್ ಆಗುತ್ತೆ ಅಂತ. ಪ್ರಸಾದ ಎಲ್ಲ ಪಾಪ ಅವರೇ ಕೂಗಿ ಕೂಗಿ ಕೊಡೋರು. ನಾವು ವೀಕ್ಲಿ ವೀಕ್ಲಿ ಪಾರ್ಕಿಗೆ ಹೋಗ್ತಿದ್ವಲ್ಲ, ಅದೇ ರೋಡಲ್ಲೇ ಇದೆ. ನಾನು ಡೈಲಿ ನೋಡ್ತಿದ್ದೆ ಅದನ್ನು. ಅಲ್ಲಿಗೆ ಹೋಗಬೇಕಾದ್ರೆಲ್ಲ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಹೋಗ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಅದನ್ನು ನಾನು ಲಿಂಕ್ನ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಒಂದು ಟೈಮ್ ಚೆಕ್ ಮಾಡಿ ನೋಡಿ. ಸೊ ಇವಾಗ ಹೆಂಗಾಗಿದೆ ಅಂತಂದರೆ ಇಷ್ಟು ದಿನದಲ್ಲೇ ಎಷ್ಟು ಪಬ್ಲಿಕ್ ಆಗಿದೆ ನೋಡಿ. ಅಷ್ಟು ಅಂದರೆ ರಶ್ ಅಂದರೆ ರಶ್ ಅಷ್ಟೊಂದಿತ್ತು. ಇನ್ನು ಅದ್ರ ಜೊತೆಗೆ ಈ ಕಡೆ ಸೈಡಲ್ಲಿ ಕೃಷ್ಣನಿಗೆ ಅಭಿಷೇಕ ಮಾಡೋರು ಕೂಡ, ಸೊ ಯಾರಾದರೂ ಮಾಡಿಸೋರಿದ್ದರೆ ಅಭಿಷೇಕ ಕೂಡ ಮಾಡಿಸ್ತಾಯಿದ್ರು. ಸೊ ನಾವು ಹಾಗೇ ಕ್ಯೂ ಅಲ್ಲಿ ನಿಂತ್ಕೊಂಡು ಹಾಗೇನೆ ಇವತ್ತು ಜನ್ಮಾಷ್ಟಮಿ ಅಲ್ವಾ, ಸೊ ದೇವ್ರ ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಂತಿದ್ವಿ. ನಮ್ಮ ಕಲ್ಪಿತಂತೂ ಫುಲ್ಲು ಜೋಶನಿದಲ್ಲೇ. ಸೊ ಇನ್ನು ಕೆಲವೊಂದು ಮಕ್ಕಳಿಗೆ ಅಲ್ಲಿ ರಾಧಾಕೃಷ್ಣಂದು ಕೂಡ ವೇಷ ಹಾಕ್ಕೊಂಡು ಬಂದಿದ್ದರು. ಸೊ ಇನ್ನು ಹಾಗೇನೆ ಅಲ್ಲೇ ಸ್ವಲ್ಪ ಹಾಡು ಹೇಳ್ತಿದ್ದಾರೆ ನೋಡಿ. ಸೊ ಅವ್ರು ಬಂದು ನಮ್ಮ ಕಾಲೇಜ್ ಕ್ಲಾಸ್ಮೇಟ್ ಆ್ಯಕ್ಚುಲಿ ಅವಳು. ಅಂದರೆ ಮುಖ ಪರಿಚಯ ಇದೆ ಅಷ್ಟೇ, ಅಂದರೆ ಅವರೇ ಬೇರೆ ನಮ್ಮದೇ ಬೇರೆ ಸೆಕ್ಷನ್ಗಳಿರ್ತಿತ್ತು. ಸೊ ಇನ್ನು ಅವ್ರ ಪಕ್ಕದಲ್ಲಿ ಕೂತಿರೋರು ಅವರು ನಮ್ಮ ಕಾಲೇಜ್ ಲೆಕ್ಚರರ್ ಅವರು ಕೂಡ. ಸೊ ಅವರು ನೋಡಿ ಸ್ಮೈಲ್ ಕೊಡ್ತಾಯಿದ್ರು. ಸೊ ನನಗೆ ಸಡನ್ನಾಗಿ ಗೊತ್ತಾಗಲಿಲ್ಲ ಹಿಂದೆಯಿಂದ, ಆಮೇಲೆ ಸ್ವಲ್ಪ ಮುಂದೆ ಮೂವ್ ಆದ್ನಲ್ಲ ಆವಾಗ ಗೊತ್ತಾಯಿತು, ಓ ಇವರು ಅವರೇ ಅಲ್ವಾ ಅಂತ ಅಂದ್ಕೊಂಡು. ಇನ್ನು ಹಾಗೆಯೇ ಆ ಕ್ಯೂ ಅಲ್ಲಿ ಬಂದು ದೇವ್ರ ದರ್ಶನ ಕೂಡ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಅಲ್ಲಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದರೆ, ಸೊ ಎರಡು ಕಣ್ಣು ಸಾಲ್ತಿರಲಿಲ್ಲ ನೋಡೋದಕ್ಕೆ. ಹಾಗೇನೆ ಮೂವ್ ಆಗಿ ಸೊ ಇಲ್ಲಿ ಕೃಷ್ಣನಿಗೆ ಉಯ್ಯಾಲೆ ಮೇಲೆ ಕೂಡ ಹಾಕಿದರು. ನಮಗೂ ಕೂಡ ಅದನ್ನು ಎಳೆಯೋ ಅವಕಾಶ ಇತ್ತು. ಸೊ ನಾನು ಮತ್ತು ನಮ್ಮ ಮಾದೇಶ ನಮ್ಮ ಪಾಪು ಮೂರು ಜನನೂ ಕೂಡ ಅದನ್ನು ಹೇಳಿದ್ವಿ. ಸೊ ಹಾಗೇನೆ ಹೊರಗಡೆ ಬರ್ತಿದ್ದಂಗೆ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ತಿನ್ಕೊಂಡು ಹಾಗೆಯೇ ಇಲ್ಲಿ ಭಗವದ್ಗೀತೆ ಬುಕ್ಗಳಾಗಿರ್ಬೋದು ಮತ್ತು ಕೃಷ್ಣನಿಗೆ ಸಂಬಂಧಪಟ್ಟಂತಹ ವಸ್ತುಗಳಾಗಿರ್ಬೋದು ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಸೊ ಬೇಕಂದರೆ ನಾವು ತೊಗೋಬೋದಿತ್ತು. ಸೊ ಹಾಗೆ ಇಲ್ಲಿಂದ ಮುಗಿಸ್ಕೊಂಡು ಹಾಗೇನೆ ಅಲ್ಲಿ ಹೊರಗಡೆ ಮಳೆ ಬರ್ತಾಯಿತ್ತು. ಹಾಗೆ ಐಸ್ ಕ್ರೀಮ್ ತಗೊಂಡು ತಿಂದ್ಕೊಂಡು, ನನಗೆ ಈ ಥರ ಐಸ್ ಕ್ರೀಮ್ ತುಂಬ ಇಷ್ಟ. ಸೊ ಅದರಿಂದ ಆ ಐಸ್ ಕ್ರೀಮ್ನ ತಗೊಂಡು ತಿಂದ್ಕೊಂಡು ಹೊರಟ್ವಿ. ಸೊ ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಖಂಡಿತ ನೀವೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ದೀರಿ ಇವತ್ತಿನ ವ್ಲಾಗ್ನ ಅನ್ಕೋತೀನಿ. ಸೊ ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.